ಹಲೋ, ಹಾಯ್, ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಉದಯ ಕಾಲದ ಆತ್ಮಿಕ ಉಪಹಾರ ನೋಡುವ ಪ್ರತಿಯೊಬ್ಬ ಸ್ನೇಹಿತರಿಗೂ, ಆತ್ಮೀಯರಿಗೂ, ನನ್ನ ಬಂಧು ಮಿತ್ರರಿಗೂ ಹೃದಯಪೂರ್ವಕವಾದ ವಂದನೆಗಳು. ದೇವರು ಇವತ್ತು ನಿಮ್ಮ ಕಾರ್ಯಗಳೆಲ್ಲವನ್ನೂ ದೇವರು ಆಶೀರ್ವದಿಸಿ ನಿಮಗೆ ಜಯ ಕೊಟ್ಟು ನಡೆಸಲಿ. ಸ್ನೇಹಿತರೆ, ಆತ್ಮೀಯರೇ, ಈ ಉದಯ ಕಾಲ ದೇವರು ಕೊಟ್ಟಂತ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಪ್ರಸಂಗಿ ಎಂಬ ಸತ್ಯವೇದದಲ್ಲಿರುವ ಪ್ರಸಂಗಿ ಎಂಬ ಪುಸ್ತಕದಲ್ಲಿರುವ ಒಂಬತ್ತನೇ ಅಧ್ಯಾಯ, ಅದರಲ್ಲಿ ಹನ್ನೊಂದನೇ ವಚನದಲ್ಲಿ ಒಬ್ಬ ಭಕ್ತನು ಹೀಗೆ ಹೇಳ್ತಾನೆ, ನಾನು ಲೋಕದಲ್ಲಿ ತಿರುಗಿ ದೃಷ್ಟಿಸಲು ವೇಗಿಗಳಿಗೆ ಓಟದಲ್ಲಿ ಗೆಲುವಿಲ್ಲ, ಬಲಿಷ್ಠರಿಗೆ ಯುದ್ಧದಲ್ಲಿ ಜಯವಾಗದು, ಜ್ಞಾನಿಗಳಿಗೆ ಅನ್ನ ಸಿಕ್ಕದು, ವಿವೇಕಿಗಳಿಗೆ ಧನ ಲಭಿಸದು, ಪ್ರವೀಣರಿಗೆ ದಯ ದೊರೆಯದು, ಕಾಲವು ಪ್ರಾಪ್ತಿಯು ಯಾರಿಗೂ ತಪ್ಪಿದ್ದಲ್ಲ ಎಂದು ತಿಳಿದುಕೊಂಡೇನು. ಸ್ನೇಹಿತರೆ, ಆತ್ಮೀಯರೇ, ಇವತ್ತು ಇವೆಲ್ಲ ಕಾರ್ಯಗಳಲ್ಲಿ ಇವರಿಗೆ ನೋಡ್ರಿ, ಓಟಗಾರನಿಗೆ ಜಯ ಸಿರುಕೋದಿಲ್ಲಂತೆ, ಹಾಗೆ ಬಲಿಷ್ಠನಿಗೆ ಯುದ್ಧದಲ್ಲಿ ಜಯ ಇಲ್ಲಂತೆ, ಓಟಗಾರನಿಗೆ ವೇಗದಲ್ಲಿ ಗೆಲುವಿಲ್ಲಂತೆ, ಜ್ಞಾನಿಗೆ ಅನ್ನ ಸಿಕ್ಕುವುದಿಲ್ಲಂತೆ, ವಿವೇಕಿಗೆ ಧನ ಲಭಿಸುವುದಿಲ್ಲಂತೆ, ಪ್ರವೀಣನಿಗೆ ದಯ ದೊರೆಯದಂತೆ, ಕಾಲವೇನಾಗಿದಂತೆ, ಪ್ರಾಪ್ತಿಯು ಯಾರಿಗೂ ತಪ್ಪಿದ್ದಲ್ಲ ಎಂದು ಭಕ್ತನೇ ಹೇಳ್ತಾ ಇದ್ದಾನೆ. ಇವತ್ತು ಪ್ರತಿಯೊಬ್ಬ ಮನುಷ್ಯ ಓಟಗಾರನ ಅನ್ಕಂತಾನೆ, ನಾನು ಓಡಿಬಿಡ್ತೀನಿ ಎಂಬುದಾಗಿ. ಒಬ್ಬ ಬಲಿಷ್ಠ ಅನ್ಕೊಳ್ತಾನೆ, ನಾನು ಒಡೆದು ಬಿಡುತ್ತೀನಿ ಎಂಬುದಾಗಿ. ಹೀಗೆ ಒಬ್ಬ ಜ್ಞಾನಿ ಅನ್ಕೊಳ್ತಾನೆ, ನಾನು ಜ್ಞಾನವಂತನು, ನಾನು ಎಲ್ಲವನ್ನು ಸಾಧಿಸಬಲ್ಲೆನು ಎಂಬುದಾಗಿ. ಹಾಗೆ ಒಬ್ಬ ವಿವೇಕಿ ಅನ್ಕೊಳ್ತಾನೆ, ನಾನು ಯಾವ ರೀತಿಯಲ್ಲಾದ್ರೂ ಮಾಡಿ ಹಣವನ್ನು ಸಂಪಾದಿಸಬಲ್ಲ, ಹಣ ನನ್ನ ಹತ್ರ ಬರ್ತದೆ ಎಂದು ಹೇಳ್ಕೊಳ್ತಾ ಅನ್ಕೊಳ್ತಾನೆ. ಹಾಗೆ ಒಬ್ಬ ಪ್ರವೀಣನು ನನಗೆ ಯಾವ ರೀತಿಯಲ್ಲಾದ್ರೂ ದಯ ದೊರಕುತ್ತದೆ ಎಂಬುದಾಗಿ. ಇವತ್ತು ಒಬ್ಬೊಬ್ಬರು ಅವರವರ ಒಂದು ಟ್ಯಾಲೆಂಟ್ಗಳ ಮೇಲೆ, ಅವರವರ ದೇಹದ ಬಲಿಷ್ಠವಾದಂತ ಆ ದೇಹದ ಮೇಲೆಯೂ, ಅವರ ಆಲೋಚನೆಗಳ ಮೇಲೆಯೂ, ಅವರ ಒಂದು ಯುಕ್ತಿಗಳ ಮೇಲೆಯೂ ಇವತ್ತು ಪ್ರತಿ ಮನುಷ್ಯ ಹೋಗ್ತಾ ಇರುವುದನ್ನು ನಾವು ನೋಡುತ್ತೇವೆ. ಇದನ್ನು ನೋಡಿದಂತ ಪ್ರಸಂಗಿ ಆದಂತ ಭಕ್ತನ ಹೇಳ್ತಾನೆ, ಕೊನೆ ದಿನಗಳಲ್ಲಿ, ಈ ದಿನಗಳಲ್ಲಿ ಪ್ರತಿ ಮನುಷ್ಯನ ಪರಿಸ್ಥಿತಿಗಳು ಹೆಂಗಿರ್ತಾವಂದ್ರೆ, ಓಟಗಾರನು ಓಟ ಎಷ್ಟೇ ಓಡಿದ್ರು ಕೂಡ ಅವನಿಗೆ ಗೆಲುವು ಸಿಗದಂತ ಆಗುತ್ತಂದ್ರೆ. ಯಾಕೆಂದ್ರೆ ಇವರೆಲ್ಲರೂ ಅವರವರ ಒಂದು ಆ ದೈಹಿಕವಾದ ಅವರ ಸ್ವಂತದ ಒಂದು ಆ ಯುಕ್ತಿಯಿಂದ, ಶಕ್ತಿಯಿಂದ ಇವರು ಜಯ ಹೊಂದಬಲ್ಲೆವು, ನಾವು ಅದನ್ನು ಹೊಂದಿಕೊಳ್ಳುವ, ಅದು ಪಡ್ಕೊಳ್ಳುತ್ತೇವೆ, ಅದನ್ನು ನಾವು ಸಾಧಿಸ್ತೇವೆ ಅನ್ನೋಂಥ ರೀತಿಯಲ್ಲಿ ಹೋಗ್ತಾ ಇದ್ದಾರೆ. ಆ ಕಾರಣದಿಂದ ಭಕ್ತನ ಹೇಳ್ತಾನೆ ನೋಡ್ರಿ, ಕಾಲವು ಪ್ರಾಪ್ತಿಯು ಯಾರಿಗೂ ತಪ್ಪಿದ್ದಲ್ಲ ಎಂದು ತಿಳಿದುಕೊಂಡೆನು. ಅಂದ್ರೆ ದೇವರು, ದೇವರ ಶಕ್ತಿ ಇಲ್ಲದೆ, ದೇವರ ಬಲವಿಲ್ಲದೆ, ದೇವರ ಕಾರ್ಯವಿಲ್ಲದೆ ಎಂತ ಬಲಿಷ್ಠನಾಗ್ಲಿ, ಎಂತ ಓಟಗಾರನಾಗ್ಲಿ, ಎಂತ ವಿವೇಕಿ ಆಗ್ಲಿ, ಎಂತ ಜ್ಞಾನಿ ಆಗ್ಲಿ, ಎಂತ ಪ್ರವೀಣನಾಗ್ಲಿ, ಇವರೆಲ್ಲರಿಗೂ ಜಯವು, ಓಟದಲ್ಲಿ ಗೆಲುವು, ಹಾಗೆ ವಿವೇಕಿಗೂ ಅನ್ನ, ಇವೆಲ್ಲವೂ ಧನವು ಎಲ್ಲವೂ ಲಭಿಸಬೇಕು, ದಯ ದೊರಕಬೇಕಂದ್ರೆ ದೇವರ ಕೃಪೆ, ದೇವರ ಕರುಣೆ, ದೇವರ ಹಸ್ತ ದೇವರ ಜೊತೆ ಯಾವಾಗ ಇರ್ತದೋ ಅವಾಗ ಮಾತ್ರವೇ ಎಲ್ಲವನ್ನು ಹೊಂದಲಿಕ್ಕೆ ಸಾಧ್ಯವಾಗುತ್ತದೆ. ಅದಕ್ಕಾಗಿ ಸ್ನೇಹಿತರೆ, ಆತ್ಮೀಯರೇ, ಇವತ್ತು ಪ್ರತಿ ಮನುಷ್ಯನ ಸ್ವಂತ ಟ್ಯಾಲೆಂಟ್ ಮೇಲೆ, ಸ್ವಂತ ಬಲದ ಮೇಲೆ, ಸ್ವಂತ ಜ್ಞಾನದ ಮೇಲೆ, ಸ್ವಂತ ಆಲೋಚನೆಗಳ ಮೇಲೆ, ಇವತ್ತು ಸೇವೆ ವಿಷಯದಲ್ಲಾಗಿರ್ಲಿ, ಬಿಸ್ನೆಸ್ ವಿಷಯದಲ್ಲಾಗಲಿ, ಅವನ ಲೌಕಿಕವಾದ ಜೀವನದಲ್ಲಾಗಿರ್ಲಿ, ಅವರು ಬಾಳುವಂತ ಪ್ರತಿ ಕಾರ್ಯಗಳ ಮೇಲೆ ಆಗಲಿ, ಇವತ್ತು ಮನುಷ್ಯನು ತಾನು ತನ್ನದ ಅನ್ನುವಂತೆ ನಾನೇ ನನ್ನ ಟ್ಯಾಲೆಂಟ್ ಅಂತ ಹೇಳಿ ಇವತ್ತು ಜೀವಿಸ್ತಿರುವವರಿಗಾಗಿ ದೇವರು ವಾಕ್ಯ ಹೇಳುತ್ತದೆ, ಕಾಲವು ಪ್ರಾಪ್ತವಾಗಿದೆ. ಆ ಕಾಲದಲ್ಲಿ ಯಾರಿಗೂ ತಪ್ಪಿದ್ದಲ್ಲ. ಯಾವ ಟ್ಯಾಲೆಂಟ್ ಪರ್ಸನ್ ಕೂಡ ಆ ಸಮಸ್ಯೆ ಬಂದಾಗ ಅದನ್ನು ಹೊಂದಿಕೊಳ್ಳಕ್ಕೆ ಸಾಧ್ಯವಾಗೋದಿಲ್ಲ ಎಂಬುದಾಗಿ. ಅದಕ್ಕಾಗಿ ದೇವರ ದಯೆ, ದೇವರ ಕರುಣೆ ನಾವು ಹೊಂದಿಕೊಂಡು ಎಲ್ಲವನ್ನು ಪಡೆದುಕೊಳ್ಳುವವರಾಗಿರೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪರಲೋಕದಲ್ಲಿರುವ ಒಳ್ಳೆಯ ತಂದೆ, ಹೌದು ಸ್ವಾಮಿ, ಓಟಗಾರನಿಗೆ ಗೆಲುವಿಲ್ಲ ಎಂಬುದಾಗಿ ನೋಡ್ತೇವೆ, ಯುದ್ಧವೀರನಿಗೆ ಜಯವಿಲ್ಲ ಎಂಬುದಾಗಿ, ಜ್ಞಾನಿಗೆ ಅನ್ನ ಸಿಕ್ಕೋದಿಲ್ಲ ಎಂಬುದಾಗಿ ನಾವು ಹೇಳ್ತೀವಿ, ವಿವೇಕಿಗೆ ಧನ ದೊರಕದು ಎಂಬುದಾಗಿ ಹೇಳ್ತೀವಿ, ಪ್ರವೀಣನಿಗೆ ಕರ್ತನೆ ಅಪ ದಯ ದೊರಕದು ಎಂಬುದಾಗಿ ಹೇಳ್ತೀವಿ ಸ್ವಾಮಿ. ಆದರೆ ಕಾಲ ಪ್ರಾಪ್ತವಾಗಿದೆ, ಯಾರಿಗೂ ತಪ್ಪಿದ್ದಲ್ಲ ಎಂಬುದಾಗಿ. ಹೌದು ಸ್ವಾಮಿ, ನಾವು ಯಾರೇ ಕೂಡ ನಿನ್ನ ಕೃಪೆ, ನಿನ್ನ ಹಸ್ತ, ನಿನ್ನ ಆಧಾರವಿಲ್ಲದೆ ನಾವು ಇವೆಲ್ಲವನ್ನು ಅನುಭವಿಸ್ತೀವಿ, ಜಯಿಸ್ತೀವಿ, ನಾವು ಗೆಲ್ಲುತ್ತೀವಿ ಎಂಬುದು ಅದು ಸುಳ್ಳು ಆದದ್ದು, ಅದು ಯಾರಿಗೂ ತಪ್ಪಿದ್ದಲ್ಲ. ಆ ಕಾರಣದಿಂದ ದೇವರೇ, ನೋಡುವ ಎಲ್ಲರಿಗೂ ಮಾತ್ರ ನಿನ್ನ ದಯೆ, ನಿನ್ನ ಕರುಣೆ, ನಿನ್ನ ಕೃಪೆ ಇಟ್ಟು ನಡೆಸಿ ನಿನ್ನ ನಾಮವನ್ನು ಮಹಿಮೆಪಡಿಸಿಕೊಂಡು ನೀನೇ ಮಹಿಮಂದು ನಿನಗೆ ಕೋಟಿ ಕೋಟಿ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ಪರಲೋಕದ ಒಳ್ಳೆಯ ತಂದೆ, ಆಮೇನ್. ಎಲ್ಲರಿಗೂ praise Lord, thank you, God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ.